ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಗುಣತಾರತಮ್ಯ ಸಂಧಿಯನ್ನು ನೋಡ್ತಾ ಇದ್ದೇವೆ. ಅದರಲ್ಲಿ ಮೂರು ಪದ್ಯಗಳಾಗಿದೆ. ನಾಲ್ಕನೇ ಪದ್ಯದಿಂದ ಹೇಳ್ತೇನೆ. ಈತನಿಗಿಂತನಂತಾನಂತ ಗುಣಗಲಿ ಶ್ರೀ ತರುಣಿತ ಕಡಿಮೆಯ ನಿಪಳು ನಿತ್ಯ ಮುಕ್ತಳು ನಿರ್ವಿಕಾರಳು ತ್ರಿಗುಣವರ್ಜಿತಳು. ಧೌತ ಪಾಪ ವಿರಂಚಿ ಪವನರ ಮಾತೆಯ ನಿಪ ಮಹಾಲಕುಮಿ ವಿಖ್ಯಾತಳಾಗಿ ಹಳೆಲ್ಲ ಕಾಲದಿ ಶ್ರುತಿ ಪುರಾಣದಳು. ಈತನಿಗಿಂತ ಸಾಕ್ಷಾತ್ ಬಿಂಬನಾಗಿರುವಂತಹ ಪರಮಾತ್ಮನಿಗಿಂತ, ಸರ್ವರಿಗೆ ಬಿಂಬನಾಗಿರುವಂತಹ ಪರಮಾತ್ಮನಿಗಿಂತ ಅನಂತ ಗುಣದಲ್ಲಿ ಅಂತ ಹೇಳ್ತಾ ಇದ್ದಾರೆ. ಅನಂತ ಅನಂತ ಗುಣದಿಂದ, ಅನಂತಾನಂತ ಗುಣದಿಂದ ಶ್ರೀ ತರುಣಿ ಮಹಾಲಕ್ಷ್ಮೀ ದೇವಿಯು ತಾ ಕಡಿಮೆಯಾಗಿದ್ದಾಳೆ. ಜ್ಞಾನಾನಂದಾದಿ ಗುಣಪೂರ್ಣನಾಗಿರುವಂತಹ ಪರಮಾತ್ಮನಿಗೆ ಮಹಾಲಕ್ಷ್ಮೀ ದೇವಿ ಸರ್ವಕಾಲದಲ್ಲಿ ಶ್ರೀ ತರುಣಿ ಅಂತ ಹೇಳ್ತಾ ಇದ್ದಾರೆ. ಸರ್ವಕಾಲದಲ್ಲಿ, ಸದಾ ಸರ್ವಕಾಲದಲ್ಲಿ, ಎಲ್ಲ ಅವಸ್ಥೆಯಲ್ಲಿ ಪರಮಾತ್ಮನ ಜೊತೆಗೇ ಇರುವಂತಹ ಮಹಾಲಕ್ಷ್ಮೀ ದೇವಿಯು ಅನಂತ ಗುಣದಿಂದ ಕಡಿಮೆಯಾಗಿದೆ. ಪರಮಾತ್ಮನ ಜೊತೆಗೆ ಇರ್ತಾಳೆ. ಸೃಷ್ಟಿ ಸ್ಥಿತಿ ಲಯ ಎಲ್ಲ ಕಾಲದಲ್ಲಿ ಅವಳು ಪರಮಾತ್ಮನ ಜೊತೆಗೆ ಇರ್ತಾಳೆ. ನೀತ ಮುಕ್ತಳು, ನಿತ್ಯ ಮುಕ್ತಳಾಗಿದ್ದಾಳೆ. ಲಕ್ಷ್ಮೀ ದೇವಿಗೆ, ಮಹಾಲಕ್ಷ್ಮೀ ದೇವಿಗೆ ಜೀವನಂತೆ ಸಾಧನ ಮಾಡಬೇಕಾದದ್ದೇನಿಲ್ಲ. ನಿರ್ವಿಕಾರಳು, ಮೂಲ ರೂಪದಲ್ಲಿಯೂ ಅವತಾರ ರೂಪದಲ್ಲಿಯೂ ಕಿಂಚಿತ್ತೂ ಭೇದವಿಲ್ಲ, ವಿಕಾರವಿಲ್ಲ. ತ್ರಿಗುಣವರ್ಜಿತಳು, ಸತ್ವ ರಜ ತಮೋ ಗುಣಗಳಿಂದ ಬೇರೆಯಾಗಿದ್ದಾಳೆ, ಆ ಗುಣಗಳಿಂದ ಬದ್ಧಳಾಗಿಲ್ಲ. ವಿಕಾರ ಶೂನ್ಯಳು ಅಂತೇಳಿ ಹೇಳ್ತಾ ಇದ್ದಾರೆ. ನಿರ್ವಿಕಾರಳು ಅಂದರೆ ತ್ರಿಗುಣಗಳಿಂದ ಜಡ ದೋಷ ತ್ರಿಗುಣ ಇಲ್ಲದ ಕಾರಣದಿಂದ ಅವಳು ನಿರ್ವಿಕಾರಳಾಗಿದ್ದಾಳೆ, ತ್ರಿಗುಣವರ್ಜಿತಳಾಗಿದ್ದಾಳೆ. ಧೌತ ಪಾಪಳು, ತೊಳೆದ ಮತ್ತು ಹೋಗಲ್ಪಟ್ಟ ಪಾಪವುಳ್ಳವಳು. ಅಂದರೆ ಇವಳಿಗೆ ಪಾಪ ಇಲ್ಲವೇ ಇಲ್ಲ, ಪಾಪದ ಸ್ಪರ್ಶವೂ ಇಲ್ಲ ಇವಳಿಗೆ. ವಿರಿಂಚಿ ಪವನರ, ಬ್ರಹ್ಮದೇವರ ಮತ್ತು ವಾಯುದೇವರ ತಾಯಿಯಾಗಿದ್ದಾಳೆ.
ಸಕಲ, ಅದರ ಅರ್ಥ ಏನು? ಸಕಲ ಜಗತ್ತಿನ ಸೃಷ್ಟಿ ಮಹಾಲಕ್ಷ್ಮೀ ದೇವಿ ಪರಮಾತ್ಮನ ಅಧೀನಳಾಗಿ ಪರಮಾತ್ಮನ ಆಜ್ಞೆಯಂತೆ ಮಾಡ್ತಾಳೆ ಅವಳೆ. ಅವಳ ಅಧೀನ ಆಗಿದ್ದುಕೊಂಡು ಬ್ರಹ್ಮಾದಿಗಳು ಮಾಡ್ತಾರೆ. ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಅಂತ ಹೇಳ್ತಾ ಇದ್ದಾರೆ. ಯಂ ಕಾಮಯೇ ತಂ ತಂ ಮಹತ್ ಶಬ್ದ ಲಕ್ಷ್ಮಿಗೆ ಉಪಯೋಗಿಸಿದ್ದಾರೆ. ಇಂತಹ ಮಹಾಲಕ್ಷ್ಮಿ ವಿಖ್ಯಾತಳಾಗಿಳು ಎಲ್ಲ ಕಾಲದಲ್ಲಿ ಶ್ರುತಿ ಪುರಾಣಗಳು, ಸಕಲ ವೇದಗಳಲ್ಲಿ, ಸಕಲ ಪುರಾಣಗಳಲ್ಲಿ ಪರಮಾತ್ಮನ ನಂತರ ಮುಖ್ಯ ವೃತ್ತಿಯಿಂದ ಪ್ರಸಿದ್ಧಳಾಗಿದ್ದಾಳೆ. ಪರಮಾತ್ಮ ನಂತರ ಮಹಾಲಕ್ಷ್ಮೀ ದೇವಿ ಎರಡನೇ ಕಕ್ಷೆಯಲ್ಲಿ ಬರುವವಳಾಗಿದ್ದಾಳೆ. ಆದ್ದರಿಂದ ಬಲ, ಜ್ಞಾನ, ಸುಖ ಮುಂತಾದ ಒಂದೊಂದು ಗುಣದಲ್ಲಿಯೂ ಪರಮಾತ್ಮನಿಗಿಂತ ಅನಂತಾನಂತ ಅಂಶಗಳಿಂದ ಕಡಿಮೆಯಾಗಿದ್ದಾಳೆ. ತರುಣೀ ಅಂತ ಅನ್ಸ್ಕೊಳ್ತಾಳೆ, ನೀತ ಮುಕ್ತಳಾಗಿದ್ದಾಳೆ. ಬ್ರಹ್ಮದೇವರ ತಾಯಿಯಾಗಿದ್ದಾಳೆ. ಇಂತಹ ಬ್ರಹ್ಮ ಮತ್ತು ವಾಯುದೇವರ ತಾಯಿಯಾಗಿದ್ದಾಳೆ. ಈ ರೀತಿಯಾಗಿ ವೇದಗಳಲ್ಲಿ ಬರ್ತಾ ಇದೆ. ಅಂತಹ ಮಹಾಲಕ್ಷ್ಮೀ ದೇವಿಗೆ ಇಲ್ಲಿ ನಮಸ್ಕಾರ ಮಾಡ್ತಾ ಇದ್ದಾರೆ. ಕಕ್ಷಾ ತಾರತಮ್ಯದಲ್ಲಿ ಪರಮಾತ್ಮನ ನಂತರ ಮಹಾಲಕ್ಷ್ಮೀ ದೇವಿ ಬರ್ತಾಳೆ. ಕಮಲ ಸಂಭವ ಪವನರೇರ್ವರು ಸಮರು ಸಮವರ್ತಿಗಳು ರುದ್ರಾದ್ಯಮರಗಣ ಸೇವಿತರು ಅಪರ ಬ್ರಹ್ಮನಾಮಕರು. ಯಮಳರಿಗೆ ಮಹಾಲಕ್ಷ್ಮಿ ತಾನುತ್ತಮಳು ಕೋಟಿ ಸಜಾತಿ ಗುಣದಿಂ ಅಮಿತ ಸುವಿಜಾತ್ಯಧಮರೆನಿಪರು ಬ್ರಹ್ಮವಾಯುಗಳು. ಪರಮಾತ್ಮ ಮಹಾಲಕ್ಷ್ಮಿಯ ನಂತರ ತಾರತಮ್ಯದಲ್ಲಿ ಬ್ರಹ್ಮ ಮತ್ತು ವಾಯುದೇವರು ಬರ್ತಾರೆ. ಅವರ ಮಹಿಮೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಕಮಲ ಸಂಭವ, ಕಮಲದಿಂದ ಹುಟ್ಟಿರುವಂತಹ ಬ್ರಹ್ಮದೇವರು, ಪವನ ವಾಯುದೇವರು, ಅವರಿಗೆ ಪವನ ಅಂತ ಕರೀತಾರೆ. ಪುನಾತೀತಿ ಪವನಃ, ಪವಿತ್ರರನ್ನಾಗಿ ಮಾಡ್ತಾರೆ ಎಲ್ಲರನ್ನು. ಆದ್ದರಿಂದ ಪವನ ಇವರಿಬ್ಬರು, ವಾಯುದೇವರು ಕಮಲದಿಂದ ಹುಟ್ಟಿದಂತಹ ಬ್ರಹ್ಮದೇವರು ಮತ್ತು ವಾಯುದೇವರು ಇಬ್ಬರು ಸಮರು. ಸಮರು ಅಂತ ಹೇಳ್ತಾರೆ. ಜ್ಞಾನ ಭಕ್ತ್ಯಾದಿಗಳಲ್ಲಿ ಸಮಾನರಾಗಿದ್ದಾರೆ.
ಈ ಇಬ್ಬರು ಪರಮಾತ್ಮನ ಜ್ಞಾನಾನಂದಾದಿ ಗುಣಕೀರ್ತನೆ ಮಾಡುವಲ್ಲಿ, ಪರಮಾತ್ಮನಿಗೆ ಸೃಷ್ಟ್ಯಾದಿ ವ್ಯಾಪಾರಗಳಲ್ಲಿ ಸಹಾಯ ಮಾಡುವುದರಲ್ಲಿ ಒಂದೇ ಪ್ರಕಾರ ಸ್ವಭಾವವುಳ್ಳವರಾಗಿದ್ದಾರೆ. ಅದಕ್ಕೆ ಸಮವರ್ತಿಗಳು ಅಂತ ಕರಿತಾ ಇದ್ದಾರೆ. ರುದ್ರಾದ್ ಅಮರ ಗಣ ಸೇವಿತರು ಹೇಳ್ತಾ ಇದ್ದಾರೆ. ಇವರು ತಮಗಿಂತಲೂ ಕಡಿಮೆಯವರಾಗಿರುವಂತಹ ರುದ್ರದೇವರಿಂದಲೂ ಎಲ್ಲ ದೇವತೆಗಳ ಸಮೂಹ, ಅಮರಗಣ ಸೇವಿತರು ಅಂತಾರೆ, ಎಲ್ಲ ದೇವತೆಗಳ ಸಮೂಹದಿಂದಲೂ ಸೇವೆಗೊಳ್ತಾರೆ. ಆದ್ದರಿಂದ ಇಲ್ಲಿ ಹೇಳ್ತಾ ಇದ್ದಾರೆ, ಈ ಇಬ್ಬರು ಮಹಾಲಕ್ಷ್ಮೀ ದೇವಿ ಕೋಟಿ ಕೋಟಿ ಗುಣದಿಂದ ಉತ್ತಮಳಾಗಿದ್ದಾಳೆ, ಸಜಾತಿ ಗುಣದಿಂದ ಉತ್ತಮಳಾಗಿದ್ದಾಳೆ. ಬ್ರಹ್ಮವಾಯುವರಿಗಿಂತ ಕೋಟಿ ಕೋಟಿ ಗುಣದಿಂದ ಉತ್ತಮಳಾಗಿದ್ದಾಳೆ. ಮಹಾಲಕ್ಷ್ಮೀ ದೇವಿಗಿಂತ ಅಮಿತ ಸುವಿಜಾತ್ಯಧಮರೆನಿಪರು ಬ್ರಹ್ಮವಾಯುಗಳು. ಮಹಾಲಕ್ಷ್ಮೀ ದೇವಿಗಿಂತ ಬ್ರಹ್ಮವಾಯುಗಳು ಅನಂತ ಸುಜಾತಿ ಮತ್ತು ವಿಜಾತಿ ಗುಣಗಳಿಂದ ಉತ್ತಮರಾಗಿದ್ದಾರೆ. ಇವರು ಕಡಿಮೆಯವರಾಗಿದ್ದಾರೆ. ಅದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಉಪಾಸನೆ ಮಾಡಿರಿ ಅಂತೇಳಿ ಹೇಳ್ತಾ ಇದ್ದಾರೆ. ಬ್ರಹ್ಮವಾಯುದೇವರು ಸಮಾನರಾಗಿದ್ದಾರೆ. ಬ್ರಹ್ಮವಾಯುದೇವರು ಹೇಳ್ತಾ ಇದ್ದಾರೆ, 9 ಕೋಟಿ ದೇವತೆಗಳಲ್ಲಿ 100 ದೇವತೆಗಳು ಸೋಮಪಾನಾರ್ಹ ದೇವತೆಗಳು. ಆ ಇಬ್ಬರು ಬ್ರಹ್ಮ ಮತ್ತು ವಾಯುದೇವರು. ಆದ್ದರಿಂದ ಬ್ರಹ್ಮದೇವರನ್ನು ಚತುರ್ಮುಖ ಬ್ರಹ್ಮ ಅಂತ ಕರೀತಾರೆ. ಮಹಾಲಕ್ಷ್ಮೀ ದೇವಿಯ ಗುಣಗಳಿಗೂ ಬ್ರಹ್ಮವಾಯುದೇವರ ಗುಣಗಳಿಗೂ ಬಹಳ ಬಹಳ ಅವಳು ಅಷ್ಟು ಉತ್ತಮಳಾಗಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಮಹಾಲಕ್ಷ್ಮೀ ದೇವಿ ನಿಂತ ಕಡಿಮೆಯವರಾಗಿ ಕೋಟ್ಯಂಶ ಕಡಿಮೆ ಅಂತ ಇದ್ದಾರೆ. ಈ ರೀತಿಯಾಗಿದ್ದು ಈ ಜಗತ್ತನ್ನು ಬ್ರಹ್ಮದೇವರು ಪರಮಾತ್ಮನ ಆಜ್ಞೆಯಿಂದ ಸೃಷ್ಟ್ಯಾದಿಗಳನ್ನು ಮಾಡ್ತಾರೆ. ವಾಯುದೇವರು ಎಲ್ಲರಿದ್ದುಕೊಂಡು ಜಗತ್ತನ್ನು ರಕ್ಷಣೆ ಮಾಡ್ತಾರೆ. ಉಸಿರಾಟದಿಂದ ಇಡೀ ಜಗತ್ತನ್ನು ರಕ್ಷಣೆ ಮಾಡ್ತಾರೆ. ಎಲ್ಲ ಇಂದ್ರಿಯ ಅಂತರ್ಗತನಾಗಿದ್ದುಕೊಂಡು ವಾಯುದೇವರು ಆ ಇಂದ್ರಿಯಗಳು ಕೆಲಸ ಮಾಡುವಂತೆ ಅವರ ಯೋಗ್ಯತೆಗನುಸಾರವಾಗಿ ಅವರ ಇದಕ್ಕನುಸಾರವಾಗಿ ಅವರಿಂದ ಕರ್ಮಗಳನ್ನು ಮಾಡಿಸ್ತಾರೆ. ಮಾಡಿಸಿ ಪರಮಾತ್ಮನ ಆಜ್ಞೆಯಿಂದ ಫಲಗಳನ್ನು ಕೊಡ್ತಾರೆ. ಇದನ್ನು ತಿಳಿದುಕೊ, ಈ ವಾಯುದೇವರ ಬ್ರಹ್ಮದೇವರ ಮಹಿಮೆಯನ್ನು ತಿಳಿದುಕೊಂಡು ತಾರತಮ್ಯಾನುಸಾರವಾಗಿ ಅವರ ಪೂಜೆಯನ್ನು ಮಾಡು, ಅವರ ಪ್ರಾರ್ಥನೆಯನ್ನು ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಪತಿಗಳಿಂದ ಸರಸ್ವತಿ ಭಾರತಿಗಳ ಧಮರು ನೂರು ಗುಣ ಪರಿಮಿತ ವಿಜಾತ್ಯರವರರು ಬಲಜ್ಞಾನಾದಿ ಗುಣದಿಂದ ಅತಿಶಯಳು ವಾಗ್ದೇವಿ ಶ್ರೀ ಭಾರತಿಗೆ ಪದ ಪ್ರಯುಕ್ತ ವಿಧಿ ಮಾರುತರವೋಲ್ ಚಿಂತಿಪುದು ಸದ್ಭಕ್ತಿಯಲ್ಲಿ ಕೋವಿದರು. ಪತಿಗಳಿಂದ, ತಮ್ಮ ನೀತವಾದ ಪತಿಗಳಿಂದ ಸರಸ್ವತಿ ದೇವಿ ಬ್ರಹ್ಮದೇವರ ಪತ್ನಿ, ಭಾರತೀ ದೇವಿ ವಾಯುದೇವರ ಪತ್ನಿ, ತಮ್ಮ ಪತಿಯರಿಗಿಂತ ಸಜಾತಿ 100 ಗುಣಗಳಿಂದ ಅಂತ ಹೇಳ್ತಾ ಇದ್ದಾರೆ ಕಡಿಮೆ ಉಳ್ಳವರಾಗಿದ್ದಾರೆ. ಅಪರಿಮಿತ ವಿಜಾತ್ಯವರರು ಬಲ ಜ್ಞಾನಾದಿ ಗುಣದಿಂದ, ವಿಜಾತಿಯ ಬಲ ಜ್ಞಾನ ಭಕ್ತಿ ಆನಂದಾದಿ ಗುಣಗಳಿಂದ ತಮ್ಮ ಪತಿಗಳಿಗಿಂತ ಅನಂತ ಗುಣ ಕಡಿಮೆಯಾಗಿದ್ದಾರೆ. ಶ್ರೀ ಭಾರತಿಗೆ ಅಂದರೆ ಭಾರತೀ ದೇವಿಯರಿಗೆ, ವಾಗ್ದೇವಿ ಅಂದರೆ ವಾಕ್ ಅಭಿಮಾನಿಯಾಗಿರುವಂತಹ ಸರಸ್ವತಿ ದೇವಿಯರಿಗೆ ಪದದ ಪ್ರಯುಕ್ತ ಭಾರತೀ ದೇವಿ 199 ಕಲ್ಪ ಸಾಧನ ಮಾಡಿದ ನಂತರ 200ನೇ ಬ್ರಹ್ಮಕಲ್ಪಕ್ಕೆ ಸರಸ್ವತಿ ಪದಕ್ಕೆ ಬರ್ತಾರೆ. ಕಾರಣ ಅಧಿಕಾರ ನಿಮಿತ್ತ ಸರಸ್ವತಿ ದೇವಿ ಹೆಚ್ಚಿನವಳಾಗಿದ್ದಾರೆ. ವಿಧಿ ಮಾರುತರ ಓಲ್ ಚಿಂತಿಪುದು, ಹೇಗೆ ಬ್ರಹ್ಮದೇವರು ವಾಯುದೇವರಿಗಿಂತ ಬ್ರಹ್ಮ ಪದವಿಯಿಂದ ಹೆಚ್ಚಿನವರು, ಅದರಂತೆ ಸರಸ್ವತಿ ದೇವಿಯು ಭಾರತೀ ದೇವಿಗಿಂತ ಪದದ ನಿಮಿತ್ತ ಹೆಚ್ಚಿನವಳಾಗಿದ್ದಾರೆ. ಬಲ ಜ್ಞಾನ ಆನಂದ ಭಕ್ತ್ಯಾದಿಗಳಲ್ಲಿ ಬ್ರಹ್ಮವಾಯುಗಳಂತೆ ಈ ಸರಸ್ವತಿ ಭಾರತೀಯರು ಸಮಾನರಾಗಿದ್ದಾರೆ.
ಕೋವಿದರು ಸರಿಯಾಗಿ ತಿಳಿದುಕೊಂಡು ಸದ್ಭಕ್ತಿಯಲ್ಲಿ ದೃಢವಾದ ಭಕ್ತಿಯಿಂದ ಅವರನ್ನು ಪೂಜೆ ಮಾಡಬೇಕು, ಅವರ ಧ್ಯಾನವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಬಂದಿದೆ, ರುದ್ರದೇವರಿಗಿಂತ ಭಾರತೀ ದೇವಿ 100 ಗುಣದಿಂದ ಅಧಿಕಳಾಗಿದ್ದಾಳೆ. ಭಾರತೀ ದೇವಿಗಿಂತ 100 ಗುಣದಿಂದ ವಾಯುದೇವರು ಹೆಚ್ಚಾಗಿದ್ದಾರೆ ಅಂತ ಬಂದಿದೆ. ತಮ್ಮ ಪತಿಗಳಿಂದ ಕಡಿಮೆಯಾಗಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದನ್ನೇ ಭಾರತೀ ಸರಸ್ವತಿಗಳು ಅಧಮರು 100 ಗುಣ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದರೆ ಹರಿಯ ವಿಷಯಕವಾಗಿರುವಂಥ ಪರೋಕ್ಷ ಜ್ಞಾನದಲ್ಲಿ ಅನಂತಾಂಶದಿಂದ ಕಡಿಮೆಯಾಗಿದ್ದಾರೆ. ಸಂಪ್ರದಾಯಬಲ್ಲವರು ಜ್ಞಾನ ಹಾಗೂ ಆನಂದಗಳಲ್ಲಿ ಬ್ರಹ್ಮವಾಯುಗಳಿಗಿಂತ ಸರಸ್ವತಿ ಭಾರತೀ ದೇವಿಯರು 100 ಗುಣದಿಂದ ಕಡಿಮೆಯಾಗಿದ್ದಾರೆ. ಉಪನಿಷತ್ತಲ್ಲಿ ಬಂದಿದೆ, ಸರಸ್ವತಿ ಭಾರತೀ ದೇವಿಯರು ವಿಷ್ಣು ಭಕ್ತಿ, ಪ್ರೀತಿ, ಜ್ಞಾನ, ಆನಂದ ಮುಂತಾದ ಸಕಲ ಗುಣಗಳಲ್ಲಿಯೂ 100 ಗುಣಗಳಿಂದ ಕಡಿಮೆಯಾಗಿದ್ದಾರೆ. ಈ ರೀತಿಯಾಗಿ ತಾರತಮ್ಯವನ್ನು ತಿಳಿದುಕೊಂಡು ಬ್ರಹ್ಮವಾಯುಗಳ ಪತ್ನಿಯಾಗಿರುವಂತಹ ಸರಸ್ವತಿ ಮತ್ತು ಭಾರತೀಯರು ತಮ್ಮ ಪತಿಗಳಿಗಿಂತ 100 ಗುಣಗಳಿಂದ ಕಡಿಮೆಯಾಗಿದ್ದಾರೆ ಅಂತ ಹೇಳಿ ತಿಳ್ಕೊಳ್ಬೇಕು. ಹೇಗೆ ಪದವಿಯ ಪ್ರಯುಕ್ತ ಬ್ರಹ್ಮದೇವರು ವಾಯುದೇವರಿಗಿಂತ ಸ್ವಲ್ಪ ಕಿಂಚ ಅಧಿಕವಾಗಿದ್ದಾರೆಯೋ ಹಾಗೆಯೇ ಪದವಿ ನಿಮಿತ್ತ ಸರಸ್ವತಿಗಿಂತ ಭಾರತೀ ದೇವಿಯು ಸಹ ಕಡಿಮೆಯಾಗಿದ್ದಾಳೆ ಅಂತ ತಿಳ್ಕೋಬೇಕು ಪದವಿಯ ಪ್ರಯುಕ್ತ. ಹಾಗೆ ತಿಳಿದುಕೊಂಡು ಆ ರೀತಿಯಾಗಿ ಉಪಾಸನೆಯನ್ನು ಮಾಡು ಅಂತ ಹೇಳ್ತಾ ಇದ್ದಾರೆ. ಖಗಪ ಫಣಿಪತಿ ಮೃಡರು ಸಮವಾಣಿಗೆ ಶತಗುಣಾವರರು ಮೂವರು ಮಿಗಿಲೆನಿಸುವನು ಶೇಷ ಪದದಿಂದಲಿ ತ್ರಿಯಂಬಕಗೆ. ನಗಧರಣ ಷಣ್ಮಹಿಷಿಯರು ಪನ್ನಗ ವಿಭೂಷಣ ಗೈದು ಮೇನಕೆ ಮಗಳು ವಾರುಣಿ ಸೌಪರ್ಣಿಗಳಿಗಧಿಕವೆರಡು ಗುಣ. ಖಗಪ ಆಕಾಶದಲ್ಲಿ ಚಲಿಸುವಂತಹ ಪಕ್ಷಿಶ್ರೇಷ್ಠನಾಗಿರುವಂತಹ ಗರುಡದೇವರು, ಫಣಿಪತಿ ಸರ್ಪಗಳಿಗೆ ಶ್ರೇಷ್ಠನಾಗಿರುವಂತಹ ಒಡೆಯನಾಗಿರುವಂತಹ ಶೇಷದೇವರು, ಮೃಡ ಅಂದರೆ ಮೃಡಯತಿ ಸುಖಯತಿ ಇತಿ ಮೃಡಃ, ಲೋಕಕ್ಕೆ ಸುಖವನ್ನು ಕೊಡುತ್ತಾನಾದ್ದರಿಂದ ರುದ್ರದೇವರಿಗೆ ಮೃಡ ಅಂತ ಹೆಸರು. ಗರುಡ ಶೇಷ ರುದ್ರರು ಮೂವರು ತಮ್ಮೊಳಗೆ ಸಮಾನರಾಗಿದ್ದಾರೆ.
ವಾಣಿಗೆ ಅಂದರೆ ಸರಸ್ವತಿ ದೇವಿಯರಿಗೆ 100 ಗುಣದಿಂದ ಈ ಮೂವರು ಗರುಡ ಶೇಷ ರುದ್ರರು ಸರಸ್ವತಿ ದೇವಿಗಿಂತ 100 ಗುಣದಿಂದ ಕಡಿಮೆಯಾಗಿದ್ದಾರೆ. ತ್ರಿಯಂಬಕೆಗೆ 3 ಕಣ್ಣುಳ್ಳಂತಹ ರುದ್ರದೇವರಿಗೆ ಶೇಷದೇವರು ಪದದಿಂದ ಮಿಗಿಲೆನಿಸುವನು. ಶೇಷದೇವರು ಪದದ ನಿಮಿತ್ತ ರುದ್ರದೇವರಿಗಿಂತ ಕಿಂಚಿತ್ ಮಿಗಿಲಾಗಿದ್ದಾರೆ. ಮುಂದೆ ರುದ್ರದೇವರೇ ಶೇಷಪದದ ಅಧಿಕಾರಕ್ಕೆ ಬರ್ತಾರೆ. ಬಂದು ಶೇಷದ ರೂಪದಿಂದಲೇ ರುದ್ರದೇವರು ಮುಕ್ತರಾಗ್ತಾರೆ. ಆದ್ದರಿಂದ ಶೇಷದೇವರು ರುದ್ರದೇವರಿಗಿಂತ ಪದದ ಪ್ರಯುಕ್ತ ಮಾತ್ರ ಅಧಿಕರು. ನಗಧರನ ಷಣ್ಮಹಿಷಿಯರು ಗೋವರ್ಧನ ಪರ್ವತವನ್ನು ಎತ್ತಿ ಹಿಡಿದಂತಹ ಶ್ರೀಕೃಷ್ಣ ಪರಮಾತ್ಮನ 6 ಮಂದಿ ಪತ್ನಿಯರು ನೀಲಾ, ಭದ್ರಾ, ಮಿತ್ರವಿಂದ, ಜಾಂಬವತಿ, ಕಾಳಿಂದಿ, ಲಕ್ಷಣ ಈ 6 ಜನರು ಪನ್ನಗ ವಿಭೂಷಣ ಶೇಷನ ಹಾವನ್ನು ಅಲಂಕಾರವಾಗಿ ಉಳ್ಳಂತಹ ರುದ್ರದೇವರಿಗೆ 5 ಗುಣದಿಂದ ಕಡಿಮೆಯಾಗಿದ್ದಾರೆ. ಮೇನಕೆ ಅಂದರೆ ಹಿಮವತ್ ಪರ್ವತನ ಹೆಂಡತಿ ಮೇನಕೆಯ ಮಗಳಾಗಿರುವಂತಹ ಪಾರ್ವತೀದೇವಿ ರುದ್ರದೇವರ ಪತ್ನಿ, ವಾರುಣಿ ಅಂದರೆ ಶೇಷದೇವರ ಪತ್ನಿ, ಸೌಪರ್ಣಿ ಅಂದರೆ ಗರುಡನ ಪತ್ನಿ. ಇವ ಮೂವರಿಗೆ ಈ 6 ಜನರು ಹೇಳಿದಂತಹ ನೀಲಾ, ಭದ್ರಾ, ಮಿತ್ರವಿಂದ, ಜಾಂಬವತಿ, ಕಾಳಿಂದಿ, ಲಕ್ಷಣ ಈ 6 ಜನರು 2 ಗುಣದಿಂದ ಹೆಚ್ಚಿನವರಾಗಿದ್ದಾರೆ. ಈ 6 ಜನರಲ್ಲಿ ಜಾಂಬವತಿ ಕಿಂಚಿತ್ ಅಧಿಕಳು. ಯಾಕೆ ಅಂದರೆ ಅವಳಲ್ಲಿ ಸಂತತ ಲಕ್ಷ್ಮಿಯ ಆವೇಶವಿದ್ದ ಕಾರಣ ಕಿಂಚಿತ್ ಅಧಿಕಳಾಗಿದ್ದಾಳೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಉಪಾಸನೆ ಮಾಡಿ. ಗರುಡ, ಶೇಷ, ರುದ್ರರು ಪರಸ್ಪರ ಸಮಾನರಾಗಿದ್ದಾರೆ. ಇವರು 3 ಜನ ಸರಸ್ವತಿ ಭಾರತೀಯ ದೇವಿಯರಿಗಿಂತ 100 ಗುಣ ಕಡಿಮೆಯವರಾಗಿದ್ದಾರೆ. ಭಾರತೀ ಸರಸ್ವತಿಯರ 100ನೇ ಭಾಗಕ್ಕೆ ಜ್ಞಾನ ಮುಂತಾದ ಗುಣದಿಂದ ರುದ್ರ, ಶೇಷ, ಗರುಡರು ಸಮಾನರಾಗಿದ್ದಾರೆ. ಗೋವರ್ಧನ ಪೆಟ್ಟವನ್ನು ಧರಿಸಿದಂತಹ ಶ್ರೀಕೃಷ್ಣನ ಮಹಿಷಿಯರಾಗಿರುವಂತಹ ಷಣ್ಮಹಿಷಿಯರಾಗಿರುವಂತಹ ಜಾಂಬವತಿ, ನೀಲಾ, ಲಕ್ಷಣ, ಮಿತ್ರವಿಂದ, ಕಾಲಿಂದಿ ಇವರು ಗರುಡಶೇಷ ರುದ್ರರಿಗಿಂತ 5 ಗುಣಗಳಿಂದ ಕಡಿಮೆಯವರಾಗಿದ್ದಾರೆ. ಮತ್ತು ಸೌಪರ್ಣಿ, ವಾರುಣಿ, ಉಮಾ ಇವರುಗಳಿಗಿಂತ 2 ಗುಣದಿಂದ ಹೆಚ್ಚಿನಾಗಿದ್ದಾರೆ. ಈ ಸರಿಯನ್ನು ತಿಳಿದುಕೊಂಡು ಆ ರೀತಿಯಾಗಿ ಉಪಾಸನೆಯನ್ನು ಮಾಡು.
ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಉಪಾಸನೆ ಮಾಡುವಾಗ ಸ್ಥಾನವನ್ನು ತಿಳಿದುಕೊಂಡು ಉಪಾಸನೆ ಮಾಡು, ನಿನ್ನ ಮನಸ್ಸಿಗೆ ಬಂದಂತೆ ಉಪಾಸನೆ ಮಾಡಲಿಕ್ಕೆ ಹೋಗಬೇಡ. ಮಾಡಿಕೊಂಡು ಅವರಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮ ಅವರಲ್ಲಿದ್ದುಕೊಂಡು ನನ್ನ ಸೇವೆಯನ್ನು ತೆಗೆದುಕೊಂಡು ನನಗೆ ಅನುಗ್ರಹ ಮಾಡ್ತಾರೆ ಅಂಥೇಳಿ ಉಪಾಸನೆ ಮಾಡು. ಗರುಡ ಶೇಷ ಮಹೇಶರಿಗೆ ಸೌಪರ್ಣಿ ವಾರುಣಿ ಪಾರ್ವತಿ ಮೂವರು ದಶಾಧಮ ವಾರುಣಿಗೆ ಕಡಿಮೆ ಎನಿಸುವಳು ಗೌರಿ. ಹರನ ಮಡದಿಗೆ 10 ಗುಣದಲ್ಲಿ ಸುರಪಕಾಮರು ಕಡಿಮೆ ಇಂದ್ರೆಗೆ ಕೊರತೆ ಎನಿಸುವ ಮನ್ಮಥನು ಪದದಿಂದಲಾವಾಗ. ಇವರ ನಂತರ ಮುಂದೆ ಬರುವಂತಹ ದೇವತೆಗಳ ಕಕ್ಷಾ ತಾರತಮ್ಯದಲ್ಲಿ ಬರುವಂತಹ ದೇವತೆಗಳ ವರ್ಣನೆ ಹೇಳ್ತಾ ಇದ್ದಾರೆ. ಅದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.